ರಸ್ತೆಯಲ್ಲಿ ನಡೆದು ಹೋಗುತ್ತಿದ್ದ ಪಾದಚಾರಿಗೆ ಕಾರೊಂದು ಡಿಕ್ಕಿ ಹೊಡೆದು ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ಚನ್ನಗಿರಿ ತಾಲೂಕಿನ ಗೆದ್ಲಾಹಟಿ ಗ್ರಾಮದಲ್ಲಿ ನಡೆದಿದೆ. ಐದು ವರ್ಷದ ರಾಜಪ್ಪ ಎಂದು ಗುರುತಿಸಲಾಗಿದ್ದು, ಡಿಕ್ಕಿ ಮಾಡಿದ ವಾಹನ ಪರಾರಿಯಾಗಿದ್ದು, ಪೊಲೀಸರ ಜಾಗರೂಕತೆಯಿಂದ ತಕ್ಷಣವೇ ವಾಹನವನ್ನು ಪತ್ತೆ ಹಚ್ಚಲಾಗಿದೆ. ಘಟನೆಗೆ ಸಂಬಂಧಿಸಿದ ಗ್ರಾಮಸ್ಥರು ಗ್ರಾಮದಲ್ಲಿ ಶವವನ್ನು ಇರಿಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಈ ರಸ್ತೆಯಲ್ಲಿ ಸಾಕಷ್ಟು ಅಪಘಾತಗಳು ನಡೆಯುತ್ತಿದ್ದು, ಈ ರಸ್ತೆಗೆ ನಾಮಫಲಕ ಅಳವಡಿಸಬೇಕು, ಫುಟ್ಪಾತ್ ನಿರ್ಮಿಸಬೇಕು, ಜಂಗಲ್ ನಿರ್ವಹಣೆ ಮಾಡಬೇಕು ಎಂದು ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಡಿವೈಎಸ್ಪಿ ಪ್ರಶಾಂತ್ ಮನೋಳಿ ಭೇಟಿ ನೀಡಿ ಪ್ರತಿಭಟನಾಕಾರರ ಮನವೊಲಿಸಿ ಶವವನ್ನು ಶವಾಗಾರಕ್ಕೆ ಕೊಂಡೊಯ್ದರು.
ಎಲ್ಲ ಊರೆಲ್ಲ ಅಣ್ಣ ತಮ್ಮದಿರ ಕಾಯಕ್ ಬಂದಿದ್ವಿ ನಾವು. ಗೆದ್ಲಟ್ಟಿ ಗ್ರಾಮ. ಅವರೇ ಹೊಡೆದಿರೋದು. ಸಣ್ಣ ಹುಡುಗರಿಗೂ ಹೊಡೆದಾರೆ, ಸಣ್ಣ ಹುಡುಗರಿಗೂ ಹೊಡೆದಾರೆ. ಅವ್ರು ಹೊಡೆಯೋ ಅಧಿಕಾರನೇ ಇಲ್ಲ ಹೇಳ್ಬೇಕಂದ್ರೆ. ಅವ್ರು ಯಾಕೆ ಹೊಡಿಬೇಕು? ನಾವ್ ಹೆಣದ ಹತ್ರ ಇದ್ದೀವಿ.
ರವಿಕುಮಾರ್ ಅವರೇ ಹೊಡೆದಿರೋದು. ಇಲ್ಲಿ ಹೆಣ್ಮಕ್ಳಿಗೆಲ್ಲ ಗಾಯ ಆಗ್ಯಾವೆ, ಅಷ್ಟ್ರಿಗೆ ಹೊಡೆದ್ ಬಿದ್ದಾವೆ. ಎಲ್ಲ ಹೊಡೆದ್ರು, ಏನಂದು ಕೇಳಿಲ್ಲ. ಅಲ್ಲೇ ಹೆಣ ಅಲ್ಲೇ ಬೀಳ್ತದ.
ಅಲ್ಲ, ನಾವ್ ಹೆಣ ಕಾಯ್ತಾ ಇದ್ವಿ, ಇವ್ರಿಗೆ ಏನಾಗ್ಬೇಕಾಗಿತ್ತು? ಹೇಳು, ಇವ್ರು ಕಾಯ್ತಾ ಇದ್ರ ಹೆಣನ ಹೊಡೆಯಕ್ಕೆ ಇವ್ರು? ಯಾವ ಕಾರಣದಿಂದ ನೀವು ಇದ್ ಮಾಡಿದ್ದೀರಿ ಅಂತ ಹೇಳಿ ಬಂದು.